ನಮಸ್ಕಾರ ವೀಕ್ಷಕರೇ. 2.5 ವರ್ಷಗಳ ಹಿಂದೆ ಭಾರತದಲ್ಲಿ ಬ್ಯಾನ್ ಆದಂತಹ ನಿಷೇಧಿತ PFI ಸಂಘಟನೆಯ ಕರಾಳ ಮುಖ ಈಗ ಬಟಾ ಬಯಲಾಗಿದೆ. NIA ಅಧಿಕಾರಿಗಳು ಸಲ್ಲಿಕೆ ಮಾಡಿರುವ ಈ ರಿಪೋರ್ಟ್ನಲ್ಲಿ ನಿಷೇಧಿತ PFI ಸಂಘಟನೆಯ ಕರಾಳ ಮುಖ ಬಯಲಾಗಿದೆ. ಹಾಗಾದ್ರೆ ಯಾವೆಲ್ಲ ಅಂಶಗಳಿತ್ತು? ಪ್ರಮುಖವಾಗಿ PFI ಸಂಘಟನೆ ಇದ್ದಂತಹ ಸಂದರ್ಭದಲ್ಲೇ ಇವರ ಹಿಟ್ ಲಿಸ್ಟ್ ನಲ್ಲಿ ಇದ್ದಂತಹ ಸಂಖ್ಯೆ ಎಷ್ಟು? 977 ಜನ ಕೂಡ ಇವರ ಹಿಟ್ ಲಿಸ್ಟ್ ನಲ್ಲಿ ಇದ್ರು. ಪ್ರಮುಖವಾಗಿ ನ್ಯಾಯಾಧೀಶರು ಸೇರಿದಂತೆ ಪ್ರಮುಖರನ್ನ ಹಿಟ್ ಲಿಸ್ಟ್ ನಲ್ಲಿ ಈ ನಿಷೇಧಿತ PFI ಸಂಘಟನೆ ಇಟ್ಕೊಂಡಿತ್ತು ಅನ್ನುವಂತಹ ಆಘಾತಕಾರಿ ವಿಚಾರ NIA ಸಲ್ಲಿಕೆ ಮಾಡಿರುವಂತಹ ವರದಿಯಲ್ಲಿ ಉಲ್ಲೇಖ ಆಗಿದೆ. ಹಾಗಾದ್ರೆ ಕೊಚ್ಚಿಯಲ್ಲಿ ಸಲ್ಲಿಕೆ ಆಗಿರುವಂತಹ NIA report ನಲ್ಲಿರುವಂತಹ ಅಂಶಗಳೇನು? ಈ ನಿಷೇಧಿತ PFI ಸಂಘಟನೆಯ ಕರಾಳ ಮುಖ ಎಂತದ್ದು? If suppose ಈ PFI ಸಂಘಟನೆ ನಿಷೇಧ ಆಗದೆ ಹೋಗಿದ್ರೆ ಎಂಥ ಅನಾಹುತಗಳಿಗೆ ನಮ್ಮ ದೇಶ ಸಾಕ್ಷಿ ಆಗ್ತಾ ಇತ್ತು? ಈ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತೀವಿ, ಮಿಸ್ ಮಾಡದೆ ನೋಡಿ. ಎಸ್, 2022 September 28 popular front of India ಅಂದ್ರೆ PFI ಸಂಘಟನೆಯನ್ನ UAPA ಕಾಯ್ದೆಯಡಿ ಬ್ಯಾನ್ ಮಾಡಿತ್ತು ಕೇಂದ್ರ ಸರ್ಕಾರ. ಆಗಲೇ ಒಂದು ಮಹತ್ವದ ಆದೇಶವನ್ನ ಹೊರಡಿಸಲಾಯಿತು. ಇಡೀ ದೇಶದಾದ್ಯಂತ NIA ಏಕಕಾಲಕ್ಕೆ ದಾಳಿ ಮಾಡಿ ಸರಿಸುಮಾರು 350ಕ್ಕೂ ಹೆಚ್ಚು ಜನರನ್ನ ಕೂಡ ಬಂಧಿಸಿತ್ತು. ಈಗ 350 ಜನರ ಪೈಕಿ ಈಗಲೂ ಕೂಡ ಕೆಲವರು ಜೈಲು ಪಾಲಾಗಿದ್ದಾರೆ, ಜೈಲಲ್ಲೇ ಕಂಬಿ ಎಣಿಸ್ತಿದ್ದಾರೆ. ಈ ಹೊತ್ತಲ್ಲೇ ಈ ನಿಷೇಧಿತ PFI ಸಂಘಟನೆಯ ಕರಾಳ ಮುಖ ಎಂತದ್ದಿತ್ತು, ಇವರ ಹಿಟ್ ಲಿಸ್ಟ್ ನಲ್ಲಿ ಯಾರ್ಯಾರಿದ್ರು, ಎಷ್ಟು ಜನ ಇದ್ರು, ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ NIA ಅಧಿಕಾರಿಗಳು ಒಂದಷ್ಟು ಸ್ಫೋಟಕ ಅಂಶಗಳನ್ನ ಉಲ್ಲೇಖ ಮಾಡಿ ವರದಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. ಹಾಗಾದ್ರೆ ಕೋರ್ಟ್ಗೆ ಸಲ್ಲಿಕೆ ಆಗಿರುವ ಆ ವರದಿಯಲ್ಲಿ ಇರುವಂತಹ ಅಂಶಗಳು ಏನು, ಅದನ್ನ ಈಗ ಗಮನಿಸ್ತಾ ಹೋಗೋಣ. ಮಿಸ್ ಮಾಡದೆ ಕೊನೆ ತನಕ ವಿಡಿಯೋನ ನೋಡಿ. ಈ ಕೇರಳದ RSS ಕಾರ್ಯಕರ್ತ ಶ್ರೀನಿವಾಸನ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳು ಕೋರ್ಟ್ಗೆ ಜಾಮೀನಿಗೆ ಸಂಬಂಧಪಟ್ಟಂತೆ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿರ್ತಾರೆ. 2022ರಲ್ಲಿ ಈ ಶ್ರೀನಿವಾಸನ್ ಕೊಲೆ ನಡೆದು ಹೋಗಿರುತ್ತೆ. ಎಷ್ಟು ಭೀಕರವಾಗಿ ನಡೆದಿತ್ತು ಆ ಕೊಲೆ ಅಂದ್ರೆ ಅದನ್ನ ಅಂದಾಜು ಕೂಡ ಮಾಡಕ್ಕಾಗಲ್ಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವರು ಜೈಲು ಪಾಲಾಗಿದ್ದಾರೆ. ಈಗ ಜಾಮೀನು ಸಿಗಬೇಕು ಅನ್ನೋ ಕಾರಣಕ್ಕೆ ಜಾಮೀನು ಕೋರಿ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಅಂಗಡಿಯಲ್ಲಿದ್ದ ಈ ಶ್ರೀನಿವಾಸ್ ಅವರನ್ನ ಹಾಡ ಹಗಲೇ ಎಳತಂದು ದಾಳಿ ಮಾಡಿ ಭೀಕರವಾಗಿ ಅವರನ್ನ ಕೊಲೆ ಮಾಡಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಬಂಧಿತರಾಗಿರುವ ಆರೋಪಿಗಳಿಗೆ ಜಾಮೀನು ನೀಡದಂತೆ ಈಗ NIA ಅಧಿಕಾರಿಗಳು ಆಕ್ಷೇಪಣೆ ಸಲ್ಲಿಕೆ ಮಾಡಿದ್ದಾರೆ. ಯಾಕಾಗಿ ಇವರಿಗೆ ಜಾಮೀನು ಸಿಗಬಾರದು ಅನ್ನುವಂತಹ ಕಾರಣಗಳನ್ನ ಕೂಡ NIA ಅಧಿಕಾರಿಗಳು ಉಲ್ಲೇಖ ಮಾಡ್ತಾ ಹೋಗಿದ್ದಾರೆ. ಈಗ ಈ ಆರೋಪಿಗಳಿಗೆ ಯಾವುದೇ ಕಾರಣಕ್ಕೂ ಜಾಮೀನು ಸಿಗಲೇಬಾರದು ಅಂತ ಆಕ್ಷೇಪಣೆ ಸಲ್ಲಿಕೆ ಮಾಡಿದ್ದಾರಲ್ಲ NIA ಅಧಿಕಾರಿಗಳು, ಅದರಲ್ಲಿ PFI ಸಂಘಟನೆಯ ಕರಾಳ ಮುಖವನ್ನ ಅನಾವರಣ ಮಾಡಿದ್ದಾರೆ. ಕಾರಣ ಸ್ಫೋಟಕ ಅಂಶಗಳನ್ನ ಅದರಲ್ಲಿ NIA ಅಧಿಕಾರಿಗಳು ಉಲ್ಲೇಖ ಮಾಡಿದ್ದಾರೆ. ಪ್ರಮುಖವಾಗಿ PFI ಸಂಘಟನೆಯಲ್ಲಿ ಮೂರು ವಿಭಾಗ ಇತ್ತು ಅನ್ನುವಂತಹ ಅಂಶ ಅದರಲ್ಲಿ ಉಲ್ಲೇಖ ಆಗುತ್ತೆ. ಪ್ರಮುಖವಾಗಿ ಅದರಲ್ಲಿ ವರದಿಗಾರ ವಿಭಾಗ, ಮಾನಸಿಕ ಮತ್ತು ಶಸ್ತ್ರಾಸ್ತ್ರ ತರಬೇತಿ ವಿಭಾಗ ಹಾಗೂ ಸೇವಾ ವಿಭಾಗ ಅಥವಾ ದಾಳಿ ವಿಭಾಗ ಅಂತ ಹೇಳ್ತಿದ್ರಂತೆ. ಇದರಲ್ಲಿ ವರದಿಗಾರರ ವಿಭಾಗ ಬೇರೆ ಬೇರೆ ಸಮುದಾಯಗಳ ಕೆಲ ನಾಯಕರ ಮಾಹಿತಿಯನ್ನ ಕಲೆ ಹಾಕ್ತಾ ಇತ್ತು ಅನ್ನುವಂತಹ ವಿಚಾರ, ಆಘಾತಕಾರಿ ವಿಚಾರ ಬೆಳಕಿಗೆ ಬಂದಿದೆ. ಯಾರು ಹಿಂದುತ್ವವನ್ನ ಪ್ರಬಲವಾಗಿ ಪ್ರತಿಪಾದಿಸ್ತಿದ್ರು ಅಂಥವರ ಮಾಹಿತಿಯನ್ನೇ ಈ ವರದಿಗಾರರ ವಿಭಾಗ ಹುಡುಕಿ ಹುಡುಕಿ ಅವರ ಮಾಹಿತಿಯನ್ನ ಕಲೆ ಮಾಡಿ ತರ್ತಾ ಇತ್ತು ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿದೆ. ಅವರ ಚಲನವಲನ, ಎಲ್ಲಿಗೆ ಹೋಗ್ತಾರೆ, ಯಾರನ್ನ ಭೇಟಿ ಆಗ್ತಾರೆ, ಸೊ ಇವರ ಅಜೆಂಡಾ ಏನು, ಇಂಥ ವಿಚಾರಗಳಿಗೆ ಸಂಬಂಧಪಟ್ಟಂತೆ ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನ ಈ ವರದಿಗಾರರ ವಿಭಾಗ ಕಲೆ ಹಾಕ್ತಾ ಇತ್ತು ಅನ್ನುವಂತಹ ಆಘಾತಕಾರಿ ಅಂಶವನ್ನ ಸ್ವತಃ NIA ಅಧಿಕಾರಿಗಳು ಸಲ್ಲಿಕೆ ಮಾಡಿರುವಂತಹ ವರದಿಯಲ್ಲೇ ಇದನ್ನ ಉಲ್ಲೇಖ ಮಾಡಿದ್ದಾರೆ. ಈಗ ಇನ್ನೊಂದು ವಿಭಾಗ ಮಾನಸಿಕ ಮತ್ತು ಶಸ್ತ್ರಾಸ್ತ್ರ ವಿಭಾಗ ಅಂತ ಹೇಳಿದ್ನಲ್ಲ, ಈ ವಿಭಾಗದ ಕೆಲಸ ಏನಪ್ಪಾ ಅಂದ್ರೆ ಯಾರ್ಯಾರೆಲ್ಲ ದೇಶ ವಿರೋಧಿ ಕೆಲಸ ಮಾಡಬೇಕು ಅಂತಾರಲ್ಲ ಅಂಥವ್ರನ್ನ ಹುಡುಕಿ ಹುಡುಕಿ ಕರ್ಕೊಂಡ್ ಬಂದು ಸಂಘಟನೆಗೆ ಸೇರಿಸ್ಕೊಳ್ಳೋದು, ಅವರಿಗೆ ತರಬೇತಿ ಕೊಡೋದು, ಪ್ರಮುಖವಾಗಿ ಅವರಿಗೆ ಶಸ್ತ್ರಾಸ್ತ್ರ ತರಬೇತಿಗಳನ್ನ ಕೊಡೋದೇ ಈ ವಿಭಾಗದ ಕೆಲಸ ಆಗಿತ್ತು ಅನ್ನುವಂಥ ಆಘಾತಕಾರಿ ಅಂಶವನ್ನ ಕೂಡ ಈ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಇನ್ನೊಂದು ದಾಳಿ ವಿಭಾಗ ಅಥವಾ ಸೇವಾ ವಿಭಾಗ ಅಂತ ಹೇಳಿದ್ವಲ್ಲ, ಈ ವಿಭಾಗದ ಕೆಲಸ ಏನಾಗಿತ್ತು ಗೊತ್ತಾ? ಈ PFI ಸಂಘಟನೆ ಯಾರನ್ನ ಈ ಹಿಟ್ ಲಿಸ್ಟ್ ನಲ್ಲಿ ಫೈನಲ್ ಮಾಡ್ತಾರಲ್ಲ ಇವರನ್ನ ಹೊಡೆದಾಕ್ಬಿಡ್ಬೇಕು ಅಂತ, ಅವರನ್ನ ಹೊಡೆದು ಹಾಕಬೇಕು ಅಂತ ಮುಹೂರ್ತ ಅಥವಾ ಯಾರು ಹೊಡೆದಾಕ್ಬೇಕು, ಈ ಅಂಶಗಳನ್ನ ಕೂಡ ಇದೇ ವಿಭಾಗ ಫೈನಲೈಸ್ ಮಾಡ್ತಾ ಇತ್ತು ಅನ್ನುವಂತಹ ವಿಚಾರವನ್ನ ಕೂಡ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಹೀಗೆ ಪ್ರಮುಖವಾಗಿ PFI ಸಂಘಟನೆ ಇಡೀ ದೇಶದಲ್ಲಿ, ನಮ್ಮ ದೇಶ ಅಲ್ಲ ಬೇರೆ ಬೇರೆ ದೇಶದಲ್ಲೂ ಕೂಡ ಸಕ್ರಿಯವಾದಂತಹ ಈ PFI ಸಂಘಟನೆಯ ಕರಾಳ ಮುಖ ಬಟ ಬಯಲಾಗಿದೆ. ಮೂರು ವಿಭಾಗ ಪ್ರಮುಖವಾಗಿ ಈ ನಿಷೇಧಿತ PFI ಸಂಘಟನೆಯ ಹಿಟ್ ಲಿಸ್ಟ್ ನಲ್ಲಿ ಇದ್ದಿದ್ದು ಕೇರಳದ ಸೆಷನ್ಸ್ ನ್ಯಾಯಾಧೀಶರು ಸೇರಿದಂಗೆ 977 ಜನ ಕೂಡ ಈ ಹಿಟ್ ಲಿಸ್ಟ್ ನಲ್ಲಿ ಇದ್ರು ಅನ್ನುವಂತಹ ಆಘಾತಕಾರಿ ಅಂಶ ಬೆಳಕಿಗೆ ಬಂದಿದೆ. ಪ್ರಮುಖವಾಗಿ ಅದರಲ್ಲಿ ಹಿಂದೂಗಳೇ ಅತಿ ಹೆಚ್ಚು ಟಾರ್ಗೆಟ್ ಆಗಿತ್ತು ಅನ್ನುವಂತಹ ಅಂಶವನ್ನ ಕೂಡ ಇಲ್ಲಿ NIA ಅಧಿಕಾರಿಗಳು ಉಲ್ಲೇಖ ಮಾಡಿದ್ದಾರೆ. ಪ್ರಮುಖವಾಗಿ 2022ರಲ್ಲಿ ಎಲ್ಲೆಲ್ಲಿ ಇವರು ದೇಶದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾರಂತ ಗೊತ್ತಾಯ್ತು, ಆಗ ಕೇಂದ್ರ ಸರ್ಕಾರ ಒಂದು ಮಹತ್ವದ ನಿರ್ಧಾರ ಕೈಗೊಳ್ಳುತ್ತೆ, ಈ ಸಂಘಟನೆಯನ್ನ ಬ್ಯಾನ್ ಮಾಡಬೇಕು ಅಂತ. ಹಾಗಾಗಿ ಅಂದಿನಿಂದ ಇಂದಿನ ತನಕ ಕೂಡ ಈ PFI ಸಂಘಟನೆ ನಿಷೇಧವಾಗಿದೆ. ಆದ್ರೆ ಅತಿದೊಡ್ಡ ಆತಂಕಕಾರಿ ವಿಚಾರ ಏನ್ ಗೊತ್ತಾ? PFI ಸಂಘಟನೆ ಬ್ಯಾನ್ ಆದ್ರೂ ಕೂಡ ಬಹುತೇಕರವಾದ ಬೇರೆ ಹೆಸರಲ್ಲೂ ಕೂಡ ಆ ಸಂಘಟನೆ ಕೆಲಸ ಮಾಡ್ತಿರಬಹುದಲ್ವಾ? ಇಂಥ ಅನುಮಾನಗಳು ಕೂಡ ಸಹಜವಾಗಿ ಪ್ರತಿಯೊಬ್ಬರನ್ನ ಕೂಡ ಕಾಡ್ತಾ ಇದೆ. ಒಟ್ನಲ್ಲಿ ಇದು ನಿಷೇಧಿತ PFI ಸಂಘಟನೆ ಕರಾಳ ಮುಖ. ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಾವು ನೀವು ಅಲ್ಲ, ಸ್ವತಃ NIA ಅಧಿಕಾರಿಗಳೇ ಸ್ಫೋಟಕ ಅಂಶಗಳನ್ನ, ಈ ಸಂಘಟನೆಯ ಕೆಲಸ ಎಂಥದ್ದಿತ್ತು, ಯಾರನ್ನ ಟಾರ್ಗೆಟ್ ಮಾಡಿದ್ರು, ಹೇಗೆ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ರು. ಈ ಅಂಶಗಳನ್ನ ಕೂಡ ಆ ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸೊ ಈ ಮಾಹಿತಿ ಇಷ್ಟವಾಗಿದ್ರೆ Newsbit live subscribe ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.